Friends, welcome back to my channel. ನಾವೆಲ್ಲರೂ ಇಲ್ಲಿ ಖುಷಿಯಾಗಿದ್ದೀವಿ, ನೀವು ಸಹ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. ಇವತ್ತು ಸೇ ಹಾಯ್. ಇವತ್ತು ನಾವೆಲ್ಲರೂ ಮಾಲಿಗೆ ಹೊರಟಿದ್ದೇವೆ. ಸೊ ಆ ವಿಡಿಯೋನು ನಿಮಗೆ ಕವರ್ ಮಾಡಿ ತೋರ್ಸೋಣ ಅಂದ್ಬಿಟ್ಟು ನಮ್ಮ ಸಿಸ್ಟರ್ಸ್ದು ಗೆಟ್ ಟುಗೆದರ್ ಮಾಡ್ತಾ ಇದ್ದೀವಿ. ನಾವು ಐದು ಜನ ಸಿಸ್ಟರ್ಸ್, ಪಂಚ ಕನ್ಯೆಯರು ಅಂತಲೇ ಹೇಳ್ಬಹುದು. ಹಾಗಾಗಿ ನಮ್ಮ ಸಿಸ್ಟರ್ಸಲ್ಲಿ ಒಬ್ಬಳು ಮಿಸ್ಸಿಂಗ್ ಇರ್ತಾಳೆ. ಈ ನಾಲ್ಕು ಜನನ ಇವತ್ತು ನಾನು ಇಂಟ್ರೊಡ್ಯೂಸ್ ಮಾಡಿಸ್ತೀನಿ, ಓಕೆನಾ? ಸೊ ನೆಕ್ಸ್ಟ್ ನಿಮಗೆ ನಾನು ಮಾಲಲ್ಲಿ ಸಿಗ್ತೀನಿ. So let's go.
Go. So ನಾವು Kanakapura road Forum Mall, welcome to Forum. ಇದು ಬಂದುಬಿಟ್ಟು ಸೌತ್ ಬ್ಯಾಂಗ್ಳೂರಲ್ಲಿ ಲೊಕೇಟ್ ಆಗಿರೋದು. ಹೇಗೆ ಕನಕ್ ಕೋಣನಕುಂಟೆ ಮೆಟ್ರೋ ಸ್ಟೇಷನ್ ಬರುತ್ತೆ ನೋಡಿ, ಅದರ ಆಪೋಸಿಟೇನೇ ಈ ಫೋರಮ್ ಮಾಲ್ ಇರೋದು. ನಾವು ರೀಚ್ ಆದ್ವಿ ಎಲ್ಲ, ನಮ್ಮ ಅಕ್ಕ ನನ್ನ ತಂಗಿ ಎಲ್ಲ ಬಂದಿದ್ದರು. ಚಮನ್, ಆದ್ಯ, ಸ್ವೀಟಿ ಅಂದರೆ ನನ್ನ ಮಗ, ನಮ್ಮ ಅಕ್ಕ ಮಕ್ಕಳು ಎಲ್ಲರೂ. ಅಲ್ಲಿ ಎಂಟರ್ ಆಗಿದ್ದೇನೆ ಮಾಲಲ್ಲಿ ದೊಡ್ಡದಾಗಿ ಫಸ್ಟ್ ಕಾಣೋದೇನೆ ನಮಗೆ Malabar Jewels, Lulu Mall, Starbucks. ಇದೇ ನೆನ್ನೆ ಫಸ್ಟೇ ನೆನ್ನೆ ಪೂರ ಅಡ್ವರ್ಟೈಸ್ಮೆಂಟ್. ಮಲಬಾರ್ದು ಮಾತ್ರ ಭಾಳನೇ ಹೆಣ್ಮಕ್ಳಿಗೆ ಇಷ್ಟ ಆಗುತ್ತೆ. ಅದು ನೋಡಿದ್ದೆ ನಮಗೆ ಖುಷಿ ಆಯಿತು. ಈ ಮಾಲಲ್ಲಿ clothing, accessories to home furnishings ಮತ್ತು ಎಲೆಕ್ಟ್ರಾನಿಕ್ ಐಟಮ್ಸ್ ಎಲ್ಲನೂ ಬಹಳ ಕಲೆಕ್ಷನ್ಸ್ ಇದೆ, ಶಾಪ್ಸ್ ಎಲ್ಲನೂ. ಬಿಯಾಂಡ್ that shopping ಮಾಡ್ಬೋದು. ಫೋರಮ್ ಮಾಲ್ ನಮಗೆ ಎಂಟರ್ಟೈನ್ಮೆಂಟು ಸಹ ಇದೆ, ಲೈಕ್ ಮಲ್ಟಿಪ್ಲೆಕ್ಸಸ್ಸು. ಮಕ್ಕಳಿಗೆ ಆಟಾಡೋದಕ್ಕೆ ಏರಿಯಾನೂ ಭಾಳ ಚೆನ್ನಾಗಿದೆ ಆಟಾಡೋದು. ನಾವು ಬಂದ್ವಿ, ನಮ್ಮ ಅಕ್ಕ ನನ್ನ ತಂಗಿ ಎಲ್ಲ ವೆಯ್ಟ್ ಮಾಡ್ತಾಯಿದ್ರು. ಚಮನಿಗೆ ಫಸ್ಟ್ ಆಟ ಆಡೋ ಹತ್ರ ಹೋಗಬೇಕು ಅಂತ ಹಠ ಮಾಡ್ತಾಯಿದ್ದ. ನಾನು ಬೇಡ, ಸ್ವಲ್ಪ ಸಮಾಧಾನವಾಗಿ ನಿಧಾನಕ್ಕೆ ನಾವು ಮಾತಾಡಿಕೊಂಡು ಹಾಗೇನೇ ಮಾಲೆಲ್ಲ ನೋಡಿಕೊಂಡು ಹೊರಟ್ವಿ. ತುಂಬಾ ಚೆನ್ನಾಗಿದೆ ಮಾಲ್. ಅಂದರೆ ನಾವು ಬೇರೆ ಈ ರೀಲ್ಸಲ್ಲಿ ಎಲ್ಲ ನೋಡ್ದಂಗೆ ಈ ಕನಕಪುರ ರೋಡ್ದು ಫೋರಮ್ ಮಾಲು ಬಹಳ ದೊಡ್ಡದಾಗಿ ಬಿಗ್ಗೆಸ್ಟ್ ಮಾಲ್ ಅಂತ ಎಲ್ಲ ಹೇಳ್ತಾರಲ್ವ, ಆ ರೀತಿ ಅಂತ ಅನ್ ನನಗೆ ಅಷ್ಟೊಂದೇನು ದೊಡ್ಡದಂತ ಅನಿಸಿಲ್ಲ, ಅಷ್ಟು ಸ್ಪೆಷಲ್ ಅಂತ ಏನೂ. ಓಕೆ, ಬೇರೆ ಮಾಲ್ ರೀತಿಯೇ ಇದೆ ಇದೂ ಸಹ. ಆದರೆ ಬ್ರ್ಯಾಂಡ್ಸ್ ಎಲ್ಲನೂ ಬಹಳನೇ ಇದೆ. ಆದಷ್ಟು ಶಾಪ್ಸ್, ಬ್ರ್ಯಾಂಡೆಡ್ ಶಾಪ್ಸ್ ಎಲ್ಲನೂ. ಈ ರೀತಿಯಾದ ಶಾಪ್ಸ್ ಇಲ್ಲ ಅನ್ನೋಂಗಿಲ್ಲ, ಎಲ್ಲ ಶಾಪ್ಸುನು ಅವೈಲೇಬಲ್ ಇದೆ. ಶಾಪಿಂಗ್ ಮಾಡೋರಿಗಂತೂ ಹೇಳಿ ಮಾಡಿಸಿದ ಜಾಗ ಅಂತ ಹೇಳ್ಬೋದು ಈ ಮಾಲು. ಯಾರು ಶಾಪಿಂಗ್ ಫ್ರೀಕ್ಸ್ ಇರ್ತಾರೋ ಇಲ್ಲಿ ಬಂದುಬಿಟ್ರೆ ಅಂತೂ ಸೂಪರ್ ಜಾ. ಅದನ್ನು ಈ ಆಫರ್ಸ್ ನಡಿಬೇಕಾದ್ರೆ ಎಲ್ಲನೂ ಬಂದರೆ ಅಂತೂ ಒಳ್ಳೆ ಶಾಪಿಂಗ್ ಮಾಡ್ಕೊಂಡು ಹೋಗಬಹುದು. ನಾವು ಜಸ್ಟ್ ಹಾಗೇನೇ ಓಡಾಡಿಕೊಂಡು ಅಡ್ಡಾಡಿಕೊಂಡು ಮಕ್ಕಳು ಅದು ಇದು ತೋರಿಸ್ತಾ ಇದ್ದರು. ಸ್ವಲ್ಪ ಹಾಗೇನೇ ಪಿಕ್ಚರ್ಸ್ ಎಲ್ಲ ತೊಗೊಂಡ್ವಿ ಕೆಲವೊಂದು ಹತ್ರ. ಮತ್ತು ಫುಡ್ ಕೋರ್ಟ್ನ ಹುಡ್ಕೊಂಡು ಮೇಲೆ ಹೊರಟ್ವಿ ನಾವು. ಹೋಗ್ತಾ ನಾನು ಎಲ್ಲ ವಿಡಿಯೋ ಮಾಡಿಕೊಂಡೆ, ನಿಮಗೂ ಸಹ ತೋರಿಸೋಣ ಅಂತ. ಸೊ ನೋಡಿ, ಈ ರೀತಿ ಇತ್ತು ಮಾಲೆಲ್ಲ. ಆಲ್ಮೋಸ್ಟ್ ಎಲ್ಲರೂ ವಿಸಿಟ್ ಮಾಡಿರ್ತೀರ, ಯಾರ್ಯಾರು ವಿಸಿಟ್ ಮಾಡಿರಲ್ವೋ ಅವರಿಗೆ ಇದು ಹೆಲ್ಪ್ ಆಗುತ್ತೆ ಅಂತ ತಿಳ್ಕೊಳ್ತೀನಿ. ತುಂಬಾ ಸ್ಪೇಷಿಯಸ್ ಆಗಿ ಸಿಟ್ಟಿಂಗ್ ಏರಿಯಾಸು ಅಷ್ಟೇನೆ ತುಂಬ ಚೆನ್ನಾಗಿದೆ. ಎಲ್ಲಾದರೂ ಕುತ್ಕೊಂಡು ನಾವು ಹ್ಯಾಂಗ್ ಔಟ್ ಮಾಡ್ಬೋದು, ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಎಲ್ಲನೂ ಆರಾಮಾಗಿ. ನೋಡಿ, ಇಲ್ಲೆಲ್ಲ ಕುತ್ಕೊಳ್ಳೋದಕ್ಕೆ ಎಲ್ಲನೂ ಬಹಳ ಸ್ಪೇಷಿಯಸ್ ಆಗಿ ಪ್ರೈವೇಸಿ ಇದೆ. ನಾವು ಸ ಹೋಗಿದ್ದು ಹೋಗಿ ಸ್ಯಾಟರ್ಡೆ ಹೋಗಿದ್ರೂ, ವೀಕೆಂಡ್ ಆದ್ರೂ ಈ ಶಾಪ್ಸ್, ಶಾಪಿಂಗ್ ಪ್ಲೇಸಸ್, ಶಾಪ್ಸ್ ಹತ್ರ ಎಲ್ಲ ಅಷ್ಟು ರಶ್ ಇರಲಿಲ್ಲ. ಬಟ್ ಫುಡ್ ಕೋರ್ಟ್ ಹತ್ರ ಕಾಲಿಟ್ಟಿದ್ದೇನೆ ಫುಲ್ ಪೀತ ಪೀತ ಅಂತ ಇದ್ದರು ಜನರೆಲ್ಲನೂ. ತುಂಬ ಕಾಲೇಜ್ ಸ್ಟೂಡೆಂಟ್ಸು ಮತ್ತು ನಾರ್ತ್ ಕಡೆಯವರು ಬಹಳ, ನಮ್ಮ ಸೌತ್ ಪೀಪಲಿಗಿಂತ, ನಮ್ಮ ಬೆಂಗಳೂರವರಿಗಿಂತ ನಾರ್ತ್ ಪೀಪಲ್ ಭಾಳ ಇದ್ದರು. ಅದು ಅಬ್ಸರ್ವ್ ಮಾಡಿದ್ದೆ ನಾನು ಈ ಮಾಲಲ್ಲಿ. ನಮಗೆಲ್ಲರಿಗೂ ಬಹಳ ಇಷ್ಟ ಆಯಿತು ಮಾಲ್. ನಾವಲ್ಲಿ ಹೋಗಿದ್ದು ಒಂದು ಸ್ವಲ್ಪ ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡೋಣ ಅಂತ ಸಿಸ್ಟರ್ ನಾವು ಹಾಗೆ ನಡ್ಕೊಂಡು ಫುಡ್ ಕೋರ್ಟ್ ರೀಚ್ ಆದ್ವಿ. ಒಳ್ಳೆ ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡಿದ್ವಿ. ನೆಕ್ಸ್ಟ್ ನಾನು ನಿಮಗೆ ನಮ್ಮ ಅಕ್ಕ ತಂಗಿದು ಇಂಟ್ರಡಕ್ಷನ್ ತೋರಿಸ್ತೀನಿ.
ಇವಾಗ ನಾನು ಫೈವ್ ಸಿಸ್ಟರ್ಸ್ ಅಂತ ಹೇಳಿದ್ದೆ ಅಲ್ವಾ? ಸೊ ಇಲ್ಲಿ ನಾಲ್ಕು ಜನ ಕೂತಿದ್ದೀವಿ. ಎಲ್ಲರೂ ಕ್ಯಾಮ್ರಾ ಆನ್ ಆಗಿದೆ, ಸ್ಟ್ಯಾಚುಸ್ ಆಗ್ಬಿಟ್ರು. ನಮ್ಮ ಅಕ್ಕನು ನನ್ನ ತಂಗಿ, ಇವರು ನನ್ನ ದೊಡ್ಡಕ್ಕ ಸುಮನ ಅಂದ್ಬಿಟ್ಟು, ಇವರು ಆರ್ವಿ ಕಾಲೇಜಲ್ಲಿ ಪ್ಲೇಸ್ಮೆಂಟ್ ಆಫೀಸರು. Say hi.
ಇವರು ತರ್ಟೀನ್ ಇಯರ್ಸ್ ಮಸ್ಕಟಲ್ಲಿ ಇದ್ರು, ಈಗ ಇಂಡಿಯಾಗೆ ರಿಟರ್ನ್ ಆಗಿರೋದು. ಇವ್ರು ಬಂದು ಟೀಚರ್, ಅವ್ರ ಪ್ರೊಫೆಷನಲ್ ಟೀಚರ್ ಆಗಿ ಮಾಡಿ ಈಗಲೂ ಓದ್ತಾ ಇದ್ದಾಳೆ, ಡಿ ಫಾರ್ಮಸಿ ಮಾಡ್ತಾ ಇದ್ದಾಳೆ. ಸುಗುಣ ಅಂತ. ಯಾರು ಅವರಷ್ಟು ಅವರೇ ಹಾಯ್ ಮಾಡ್ತಾ ಇಲ್ಲ, ನಾನೇ ಹೇಳಿ ಹೇಳಿ ಮಾಡಿಸ್ಕೊಳ್ತಾ ಇದ್ದೀನಿ. ನನ್ನ ಕ್ಯೂಟ್ ಲಿಟಲ್ ಸಿಸ್ಟರ್, ನನ್ನ ಫಿಫ್ತ್ ಕೊನೆ ಸಿಸ್ಟರ್ ಬಿಂದು ಅಂತ. ಅವಳು I B M ಅಲ್ಲಿ ವರ್ಕ್ ಮಾಡ್ತಾ ಇದ್ದಾಳೆ as a software engineer. ನಾವಿಲ್ಲಿ ಐ ನಾಲ್ಕು ಜನ ಇದ್ದೀವಿ. ಐದನೇ ಅವಳು ಮಿಸ್ ಆಗ್ಬಿಟ್ಟಿದ್ದಾಳೆ. ಅವಳು ಯು ಎಸ್ ಎ ಅಲ್ಲಿ ಇರೋದು, ಬಂದಿದ್ದಾಳೆ. ಬಟ್ ಅವಳಿಗೆ ಹೆಲ್ತ್ ಸ್ವಲ್ಪ ಆರಾಮಿರ್ಲಿಲ್ಲ. ಆದ್ರೂ ಅವಳ ಪಿಕ್ಚರ್ನ ನಾನು ನನ್ನ ತಮ್ನೇಲಲ್ಲಿ ಹಾಕಿರ್ತೀನಿ, ಓಕೆನಾ? Okay friends.
ನೋಡಿದ್ರಿ ಅಲ್ವಾ ನಮ್ಮ ಸಿಸ್ಟರ್ಸ್ದು ಇಂಟ್ರೊಡಕ್ಷನ್ನು. ಒಬ್ಬಳು ಮಿಸ್ಸಿಂಗ್ ಅಂತ ಹೇಳಿದೆ ಅಲ್ವಾ, ಅವಳ ಹೆಸರು ಪಾವನ. ನನ್ನ ತಮ್ನೇಲಲ್ಲಿ ಪಿಕ್ಚರಲ್ಲೂ ಸಹ ಅವಳದು ಫೋಟೋ ಇರುತ್ತೆ, ಮತ್ತು ಲಾಸ್ಟಲ್ಲೂ ಫೋಟೋಸ್ ಹಾಕಿದ್ದೀನಿ, ಅದರಲ್ಲೂ ಇರ್ತಾಳೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತು ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.